ಇವತ್ತೊಂದು 3 ಅಂಕದ ಪ್ರಶ್ನೆಯನ್ನು ನೋಡೋಣ. ಯಾವುದಪ್ಪ ಅಂತಂದರೆ ಅತ್ಯಂತ ಪ್ರಮುಖವಾದಂಥ ಪ್ರಶ್ನೆ ಇದು. ಯಾವ ಚಾಪ್ಟರ್ದಿಂದ ಬರುತ್ತಪ್ಪ ಅಂತಂದರೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳನ್ನುವಂತಹ 10ನೇ ತರಗತಿಯ ಒಂದು ಚಾಪ್ಟರ್ನಿಂದ ಬರುವಂಥ ಕ್ವಶನ್ ಇದು. ಮತ್ತು model question paper 2, state level model question paper 2ರಲ್ಲಿ ಕೇಳಿರುವಂಥ ಒಂದು ಪ್ರಮುಖವಾದ ಪ್ರಶ್ನೆ. ಇನ್ನೇನು ಕೆಲವೇ ದಿನಗಳು ನಿಮ್ಮ SSLC ಪರೀಕ್ಷೆಗೆ ಇರುವುದರಿಂದ ಇಂತಹ ಸರಳವಾದ ಪ್ರಶ್ನೆಗಳಲ್ಲಿ ನೀವು ಯಾವುದೇ ರೀತಿಯಾದ ಅಂಕಗಳನ್ನು ಕಳೆದುಕೊಳ್ಬಾರ್ದು. ಇಲ್ಲಿ ನೋಡಿ ಯಾವ ರೀತಿಯಾಗಿ ಪ್ರಶ್ನೆ ಇದೆ ಅಂತಂದರೆ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಇದೆ. ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಇದೆ. ಇದು 10 ನಿಮಿಷದಲ್ಲಿ ಆ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಂದಿದ್ದಾರೆ. ಇದು ನೋಡ್ರಿ, ಈಗಾಗಲೇ ನಾನು ಇಲ್ಲಿ ಒಂದು ಗಡಿಯಾರದ ಚಿತ್ರವನ್ನು ತೆಗೆದಿದ್ದೀನಿ. ಇದು ಒಂದು ವೃತ್ತ ಅಂತ ತಿಳ್ಕೊಳ್ರಿ. 10 ನಿಮಿಷದಲ್ಲಿ ಅಂತಂದ್ರೆ ಈ ಮುಳ್ಳು, ಇಲ್ಲಿರುವಂತಹ ಮುಳ್ಳು ಇಲ್ಲಿಗೆ ಬಂದಿದೆ ಅಂತ ಅರ್ಥ, ಹೌದಾ? ಹಂಗಂದ್ರೆ ಇದು ಈ ರೀತಿಯಾಗಿ ಫಾರ್ಮ್ ಆಗಿದೆ ಅಂತ ಅರ್ಥ. ನಾನು ಈ ಮುಳ್ಳು ಕ್ರಮಿಸಿದ ಈ ಡಿಸ್ಟೆನ್ಸ್ ಅನ್ನು ನಾವಿಲ್ಲಿ ಕಂಡುಹಿಡ್ಕೋಬೇಕು. ಈ ಜಾಗದ ವಿಸ್ತೀರ್ಣವನ್ನು ನಾವಿಲ್ಲಿ ಕಂಡುಹಿಡಬೇಕು. ಈ ಜಾಗದ ವಿಸ್ತೀರ್ಣ ಅಂತಂದ್ರೆ ಅದು ಏನಾಗುತ್ತೆ? ಇದು ವೃತ್ತದಲ್ಲಿ ಇದು ಒಂದು ತ್ರಿಜ್ಯ, ಇದು ಒಂದು ತ್ರಿಜ್ಯ ಅಂತ ಕನ್ಸಿಡರ್ ಮಾಡಿದ್ರೆ ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವಾಗಿಬಿಡುತ್ತೆ. ನಾವಿಲ್ಲಿ ಏನು ಕಂಡುಹಿಡಬೇಕು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವಿಲ್ಲಿ ಕಂಡುಹಿಡಬೇಕು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಏನು? Theta divided by 360 into pi r square ಅಂತ ಹೇಳಿ ಆಗುತ್ತೆ. ಪೈಯನ್ನು ನಾವಿಲ್ಲಿ 22/7 ಅಂತ ತಗೊಳ್ಬೇಕು, ಯಾಕಂದ್ರೆ ಅವರು ಯಾವುದೇ ರೀತಿಯಾದಂಥ ಪೈಯನ್ನು 3.14 ತಗೊಳ್ಳಿ ಅಂತ ಹೇಳಿಲ್ಲ. ಹೀಗಾಗಿ 22/7 ಅನ್ನು ನಾನು ಇಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಈಗ ಈ ತ್ರಿಜ್ಯದ ಉದ್ದ ಎಷ್ಟಿದೆ? 14 ಸೆಂಟಿಮೀಟರ್. ಅಂದರೆ ಇದು ಕೂಡ 14 ಸೆಂಟಿಮೀಟರ್ ಇದ್ದಂಗೆ. ತ್ರಿಜ್ಯ r is equal to 14 ಇದೆ, r ಇದೆ, ಪೈ ಇದೆ, ಆದರೆ ನಮ್ಗೆ ಥೀಟಾ ವ್ಯಾಲ್ಯೂ ಗೊತ್ತಿಲ್ಲ. ಈಗ ಒಂದು ಗಡಿಯಾರದಲ್ಲಿ ಒಂದು ನಿಮಿಷದ ಮುಳ್ಳು ಸಂಪೂರ್ಣ ಸುತ್ತನ್ನು ಹಾಕಿದಾಗ ಅದು ಎಷ್ಟು ಡಿಗ್ರಿಯನ್ನು ಕಂಪ್ಲೀಟ್ ಮಾಡುತ್ತೆ? 360 ಡಿಗ್ರಿಯನ್ನು ಕಂಪ್ಲೀಟ್ ಮಾಡುತ್ತೆ. ಒಂದು ಕಂಪ್ಲೀಟ್ ಸುತ್ತನ್ನು ಆ ನಿಮಿಷದ ಮುಳ್ಳು ಹಾಕಿದಾಗ ಅದು ಎಷ್ಟು ನಿಮಿಷವನ್ನು ಕವರ್ ಮಾಡಿರುತ್ತೆ? 60 ನಿಮಿಷವನ್ನು ಕವರ್ ಮಾಡಿರುತ್ತೆ. 60 ನಿಮಿಷವನ್ನು ಕವರ್ ಮಾಡಿದಾಗ ಆ ಗಡಿಯಾರದ ಮುಳ್ಳು 360 ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದೆ. ಆದರೆ 10 ನಿಮಿಷವನ್ನು ಕವರ್ ಮಾಡಿದಾಗ ಆ ಗಡಿಯಾರದ ಮುಳ್ಳು ಎಷ್ಟು ಡಿಗ್ರಿಯನ್ನು ಕವರ್ ಮಾಡುತ್ತೆ ಅಂತ ನಾವು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ದೇರ್ಫೋರ್ ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ 60 ಗುಂಡ್ಲೆ x is equal to 360 into 10 ಆಗುತ್ತೆ. 60 ಎಕ್ಸ್ ಜೊತೆ ಮಲ್ಟಿಪ್ಲೈ ಆಗಿದೆ, ಅದು ಈ ಕಡೆ ಬಂದರೆ 360 into 10 divided by 60 ಆಗುತ್ತೆ. 0 0 ಹೋಯಿತು, 6 ಒಂದಲೇ 6 ಆರಲೆ 36, 6 ಹತ್ತಲೆ 60. ಅಥವಾ ಇದನ್ನೇ ನೀವು ಥೀಟಾ ಅಂತ ಕನ್ಸಿಡರ್ ಮಾಡಿದರೆ ಬಿಫೋರ್ ಡೈರೆಕ್ಟ್ಲಿ ಇಲ್ಲಿ ಥೀಟಾ here ನಿಮಗೆ theta is equal to 60 degree ಅಂತ ಸಿಗುತ್ತೆ. ಇದನ್ನು ನೀವು ಸ್ಟಾರ್ಟಿಂಗಲ್ಲಿ ಬಿಡಿಸ್ಕೊಳ್ಬೇಕು. ಇದಕ್ಕೂ ಕೂಡ ಒಂದು ಅಂಕ ಇರುತ್ತೆ. ಥೀಟಾ ವ್ಯಾಲ್ಯೂ ಇಲ್ಲಿ ನಮಗೆ ಸಿಕ್ತು. ಇದನ್ನು ಈ ಚಿತ್ರವನ್ನು ತೆಗೆದು ಇದನ್ನು ಬಿಡಿಸ್ಕೊಂಡು ನಂತರ ಇಲ್ಲಿ ಥೀಟಾ is equal to 60 ಅಂತ ತೆಗೆದುಕೊಂಡು ಈಗ ಈ ಸೂತ್ರದಲ್ಲಿ ಇವೆಲ್ಲ ವ್ಯಾಲ್ಯೂಸ್ಗಳನ್ನು ಹಾಕಿದರೆ ನಿಮ್ಗೆ ಉತ್ತರ ಸಿಗುತ್ತೆ. 60 ಥೀಟಾ ವ್ಯಾಲ್ಯೂ ಸಿಕ್ಕಿದೆ. 60 divided by 360 into 22/7 into radius is r square ಇದೆ, ರೇಡಿಯಸ್ 14 ಕೊಟ್ಟಿದ್ದಾರೆ, that's why it is 14 into 14.
0 ಮತ್ತು 0 ಹೋಯಿತು, ಆರು ಒಂದಲೇ ಆರು, ಆರಲೆ 36 ಹೋಯಿತು, ಎರಡು ಮೂರಲೆ ಆರು, ಎರಡು ಹನ್ನೊಂದಲೇ 22. ಇಲ್ಲಿ ಕೂಡ ಏಳು ಒಂದಲೇ ಏಳು ಎರಡಲೆ. ಇಫ್ ನಮ್ಗೆ ಉಳಿದಿರೋದು ಏನಲ್ಲಿ? 11 ಗುಂಡ್ಲೆ 2 ಗುಂಡ್ಲೆ 14 ಉಳಿದಿದೆ. ನೋಡಿ, ಇಲ್ಲೆಲ್ಲವೂ ಕ್ಯಾನ್ಸಲ್ ಆಗಿದೆ. ಇಲ್ಲಿ 11 ಇದೆ, ಇಲ್ಲಿ 2 ಇದೆ, ಇಲ್ಲಿ 14 ಇದೆ, ಇಲ್ಲಿ 3 ಇದೆ. ನೀವು ಯಾವುದೇ ಕಾರಣಕ್ಕೂ 3 ಇರೋ ಕಾರಣಕ್ಕಾಗಿ ಇಲ್ಲಿ ನೋಡಿ, 5 ಮತ್ತು 2ನ್ನು ಹೊಂದಿರುವಂತಹ ಅಪವರ್ತನವಾಗಿ ಹೊಂದಿರುವಂತಹ ಸಂಖ್ಯೆ ಇತ್ತಪ್ಪ ಅಂತಂದ್ರೆ ನೀವು ಇಲ್ಲೇ ಕ್ಯಾನ್ಸಲ್ ಮಾಡ್ಕೊಳ್ಬೋದು. ಆದರೆ ಇಲ್ಲಿ 5 ಮತ್ತು 2ನ್ನ ಅಪವರ್ತನವಾಗಿ ಹೊಂದಿರದೇ ಇರುವಂತಹ ಒಂದು ಸಂಖ್ಯೆ ಇರುವ ಕಾರಣಕ್ಕಾಗಿ ಇದೇನಾಗುತ್ತಪ್ಪ ಅಂತಂದ್ರೆ ಕೊನೆಗೊಳ್ಳದ ಅಂತಂದ್ರೆ ರಿಪಿಟೇಷನ್ ಆಗುವಂತಹ ದಶಮಾಂಶದ ವಿಸ್ತರಣೆಯನ್ನು ನಾವಿಲ್ಲಿ ಪಡಿತೀವಿ. ಅದಕ್ಕೋಸ್ಕರ ನೀವು ಇಲ್ಲೇ ಕ್ಯಾನ್ಸಲೇಷನ್ ಮಾಡಿದರೆ ನಿಮಗೆ ಅಂದಾಜು ಉತ್ತರದಲ್ಲಿ ಒಂದು ಸ್ವಲ್ಪ ಜಾಸ್ತಿ ವೇರಿಯೇಷನ್ ಬರ್ಬೋದು. ಅದಕ್ಕೋಸ್ಕರ ನೀವೇನು ಮಾಡಿ, ಇವೆಲ್ಲವುಗಳನ್ನು ಮಲ್ಟಿಪ್ಲೈ ಮಾಡಿದಾದ ನಂತರ ಇದರಿಂದ ಕ್ಯಾನ್ಸಲ್ ಮಾಡಿ. ಹನ್ನೊಂದು ಎರಡಲೇ 22, 22 ಹದಿನಾಲ್ಕಲೇ ಎಷ್ಟಾಗುತ್ತೆ? ಹದಿನಾಲ್ಕು ಎರಡಲೇ 28, ಹದಿನಾಲ್ಕು ಎರಡಲೇ 28, ಎರಡು 30, 308 ಆಗುತ್ತೆ. 308ನ್ನು ಮೂರರಿಂದ ಭಾಗಿಸುವುದಕ್ಕೂ ಈ 11 ಅಥವಾ ಎರಡನ್ನು 14ನ್ನು ಮೂರರಿಂದ ಭಾಗಿಸಿ ಬಂದ ಉತ್ತರಕ್ಕೆ ಎರಡನ್ನು ಗುಣಿಸುವುದಕ್ಕೂ ಸಾಕಷ್ಟು ವ್ಯತ್ಯಾಸ ಬರ್ಬೋದು. ಅಂದಾಜು ಉತ್ತರದಲ್ಲಿ ಸಾಕಷ್ಟು ವೇರಿಯೇಷನ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ನೀವೇನು ಮಾಡಿ, ಇವನ್ನೆಲ್ಲವನ್ನು ಮಲ್ಟಿಪ್ಲೈ ಮಾಡಿ ಬಂದ ಉತ್ತರವನ್ನು ಮೂರರಿಂದ ಭಾಗಿಸಿ. ಮೂರು ಒಂದಲೇ ಮೂರು, ಮೂರು ಸೊನ್ನೆಲೇ ಸೊನ್ನೆ, ಮೂರು ಎರಡಲೇ ಆರು, ಎರಡು ಉಳಿತು, ಪಾಯಿಂಟ್ ಕೊಡಿ, 20 ಆಯಿತು. ಮೂರಾರಲೆ 18, ಮತ್ತು ಎರಡು ಉಳಿತು, ಪಾಯಿಂಟ್ ಕೊಡಿ. Therefore it is 102.66 centimeter square ಆಯಿತು. ಹಾಗಾದರೆ ಅಂದಾಜು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟಾಗುತ್ತಪ್ಪ ಅಂತಂದರೆ 102.66 ಇದೆ. If it is 5 and more than 5, you can add 1 to this. Therefore 102.7 centimeter square ಅಂತ ನಾವಿಲ್ಲಿ ಆನ್ಸರ್ ಕೊಡ್ಬೋದು. This is a 3 mark question. Thank you.